ನಾಳೆಯಿಂದ ಪ್ರತಿ ದಿವಸ 10ರಿಂದ 5 ಗಂಟೆವರೆಗೆ ಈ ಮೂರು ಕಡೆ ಬೆಂಗಳೂರು, ಗುಲ್ಬರ್ಗ, ಕಲಬುರಗಿ ಮತ್ತು ಹುಬ್ಬಳ್ಳಿಯಲ್ಲಿ ಉಪವಾಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. 38 ತಿಂಗಳ ಅರಿಯರ್ಸ್ ಏನಿದೆ ಬರಬೇಕಾದ ಹಳೇದು, ಅದು ಸರ್ಕಾರದಿಂದಲೇ ಬರಬೇಕು. ಇವಾಗಲೇ 14 ತಿಂಗಳ ಅರಿಯರ್ಸ್ ಕೊಡಕ್ಕೆ ಒಪ್ಪಿದ್ದಾರೆ, ದುಡ್ಡು ಬಂದಿಲ್ಲ. ಈ ಯೋಜನೆ ದುಡ್ಡನ್ನು ಪೂರ್ಣ ಕೊಟ್ಟಿಲ್ಲ. 3,000 ಕೋಟಿ ರೂಪಾಯಿ ಕೊಡಬೇಕು. ಈ ಗಂಡಸರಿಗೆ ಚಾರ್ಜ್ ಜಾಸ್ತಿ ಮಾಡಿದ್ರು 15%, ಅವ್ರಿಗೆ ಸೀಟ ಸಿಕ್ಕಿಲ್ಲ, ನಿಂತ್ಕೊಂಡು ಹೋಗ್ತಾರೆ, ಆದ್ರೂ 15% ಜಾಸ್ತಿ ಕೊಡ್ತಾರೆ. ಅದೇ ಅಧಿಕಾರದಲ್ಲಿರೋರಿಗೆ ಈ ಮುಷ್ಕರ ಹೋರಾಟಗಳಿಂದ ನಾವು ಅದನ್ನ ಕರಗಿಸಬಹುದೇ ವಿನಃ ಬರೀ ಮಾತುಗಳಲ್ಲಾಗಲ್ಲ. ನಾವು ನ್ಯಾಯಕ್ಕೋಸ್ಕರ ಹೋರಾಡ್ತೀವಿ ಅನ್ನುವಂಥ ನಂಬಿಕೆ ಇದೆ. ಮತ್ತೆ ಸಾರಿಗೆ ನಿಗಮಗಳ ಜನ ನಮ್ಮ ಜೊತೆ ಇದ್ದಾರೆ ಅನ್ನೋ ನಂಬಿಕೆಯಿಂದ ನಾವು ಮುಂದೆ ಹೋಗ್ತಾ ಇದ್ದೀವಿ.
ಅಕ್ಟೋಬರ್ 15ರಂದು ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಬೃಹತ್ ಸತ್ಯಾಗ್ರಹ ಹೋರಾಟವನ್ನ ಹಮ್ಮಿಕೊಳ್ಬೇಕಾಗಿತ್ತು. ಆದರೆ ತಾತ್ಕಾಲಿಕವಾಗಿ ಈ ಒಂದು ಹೋರಾಟವನ್ನ ಮುಂದೂಡಿರುವಂಥದ್ದು. ಹಾಗಿದ್ರೆ ಯಾವಾಗ ಈ ಒಂದು ಹೋರಾಟ ಮುಂದುವರಿಯುತ್ತೆ? ಇದೆಲ್ಲದರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸದ್ಯ AITUCನ ಅಧ್ಯಕ್ಷರಾದಂತಹ ananth subbarao ಅವರಿದ್ದಾರೆ. ಅವರನ್ನು ನಾವು ಮಾತನಾಡಿಸೋಣ ಬನ್ನಿ. ಸರ್, ಈಗ ಅಕ್ಟೋಬರ್ 15ರಂದು ಬೃಹತ್ ಸತ್ಯಾಗ್ರಹ ಅಥವಾ ಏನು ಸಾರಿಗೆ ನೌಕರರ ಬೇಡಿಕೆ ಈಡೇರಿಸುವಂತಹ ನಿಟ್ಟಿನಲ್ಲಿ ನಡೀಬೇಕಾದಂತಹ ಧರಣಿ ತಾತ್ಕಾಲಿಕವಾಗಿ ಮುಂದೂಡಿದಿರಿ. ಯಾಕಾಗಿ, ಏನು, ಯಾವಾಗ ಮುಂದುವರಿಯುತ್ತೆ ನಿಮ್ಮ ಹೋರಾಟ ಅನ್ನುವಂಥದ್ದು?
ಮೊದಲನೇದಾಗಿ Karnataka TV ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇವಾಗ ನಾವು ನಾಳೆ ಅಂದರೆ 15ನೇ ತಾರೀಕಿಂದ 19ರವರೆಗೆ ಪ್ರತಿ ದಿವಸ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಉಪವಾಸ ಸತ್ಯಾಗ್ರಹ ಏರ್ಪಡಿಸ್ತೀವಿ ಮೂರು ಕಡೆಗೆ ರಾಜ್ಯದಲ್ಲಿ. ಒಂದು ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ, ಅದು KSRTC ಮತ್ತು BMTC ನಮ್ಮ ಆ್ಯಕ್ಟಿವಿಸ್ಟ್ ಬಂದು ಭಾಗವಹಿಸೋದು. ಇನ್ನೊಂದು ಹುಬ್ಬಳ್ಳಿಯಲ್ಲಿ NW corporation activist ಜಂಟಿ ಸಮಿತಿಯವರು, ಹಾಗೆ ಇನ್ನೊಂದು ಕಲಬುರಗಿಯಲ್ಲಿ. ಮೂರು ಕಡೆ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ವಿ. ಅದರ ಮುಖ್ಯವಾದ ಉದ್ದೇಶ ಏನಂದರೆ, ಹಿಂದೆ ನಮ್ಮ ಸ್ಟ್ರೈಕ್ ವಾಪಸ್ ತಗೊಂಡ್ವಿ ಹೈಕೋರ್ಟ್ ಆದೇಶದ ಮೇರೆಗೆ. ಅವಾಗ ಗೌರ್ಮೆಂಟ್ ಅಡ್ವೊಕೇಟ್ ಕೂಡ ಕೋರ್ಟ್ನಲ್ಲಿ ಹೇಳಿದರು ಮಾತುಕತೆ ನಡೀತಿದೆ ಅಂತ. ಹೈಕೋರ್ಟ್ ಏನೋ ಮಾತುಕತೆ ನಡೆಸಿ ಸ್ಟ್ರೈಕ್ ವಾಪಸ್ ತಗೊಳ್ಳಿ ಅಂತ ಆದೇಶ ಮಾಡಿದ್ರು. ಸೊ ಅದರಂತೆ ನಾವು ಮಾಡಿದ್ವಿ. ಮತ್ತು ಮುಖ್ಯಮಂತ್ರಿಗಳು ನಮ್ಗೇನು ಹೇಳಿದರು, ಮುಷ್ಕರವನ್ನು ನೀವು ವಾಪಸ್ ತಗೊಳ್ಳಿ, ಕರೆದು ಮಾತಾಡ್ತೀವಿ ಅಂತ ಹೇಳಿದರು 4ನೇ ಆಗಸ್ಟು. ಬಟ್ ಭಾಳ ಫಾಸ್ಟಾಗಿತ್ತು ಅವತ್ತು, ನಾವು ವಾಪಸ್ ತಗೊಳ್ಳೋ ಸ್ಥಿತಿಯಲ್ಲಿರಲಿಲ್ಲ. ಸೊ ನೆಕ್ಸ್ಟ್ ಹೈಕೋರ್ಟ್ ಆದೇಶ ಆದಮೇಲೆ ವಾಪಸ್ ತಗೊಂಡ್ವಿ. ಈ ಕರೀತಾರೆ ನಡುವೆ ನಮ್ಮ ಮಾತುಕತೆಗೆ ಅಂದ್ಕೊಂಡ್ವಿ, 2 ಪತ್ರ ಬರೆದ್ವಿ. 2 ಪತ್ರಕ್ಕೂ ಸರ್ಕಾರದಿಂದ ಏನೂ ಜವಾಬಿಲ್ಲ. ಆದರೆ ನಮ್ಮ ಚಳವಳಿನ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ನಾವು ಹೊರಟ್ವಿ. ಅದಕ್ಕೆ ಜಾಯಿಂಟ್ ಆ್ಯಕ್ಷನ್ ಕಮಿಟಿಯಿಂದ ಸಭೆ ಮಾಡಿ ನಾಳೆಯಿಂದ ಪ್ರತಿ ದಿವಸ 10ರಿಂದ 5 ಗಂಟೆವರೆಗೆ ಈ ಮೂರು ಕಡೆ ಬೆಂಗಳೂರು, ಗುಲ್ಬರ್ಗ, that is Kalaburagi ಮತ್ತು ಹುಬ್ಬಳ್ಳಿಯಲ್ಲಿ ಉಪವಾಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅಕಾರ್ಡಿಂಗ್ಲಿ ಎಲ್ಲ ಪ್ರಿಪರೇಷನ್ ಎಲ್ಲ ಆಗಿದೆ, ಪೊಲೀಸ್ ಪರ್ಮಿಷನ್ ಎಲ್ಲವೂ ನಾವು ತಗೊಂಡಿದ್ವಿ. ಆದರೆ ಇವತ್ತು ಸುಮಾರು 4 ಗಂಟೆ ಹೊತ್ತಿಗೆ ನಮ್ಮ KSRTC MD Mister Akram Pasha ಅವರಿಂದ ಒಂದು ಪತ್ರ ಬಂತು ನಿಮಗೆ, ಅವರೇ ಸೈನ್ ಮಾಡಿ ಕಳಿಸಿದ್ದಾರೆ. ನಾವು ಇದನ್ನು ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿದ್ದೀವಿ. ಇನ್ನು 15 ದಿವಸದಲ್ಲಿ ಅವರು ಮಾತುಕತೆ ನಿಮ್ಮನ್ನು ಕರೀತಾರೆ, ಫಿಕ್ಸ್ ಮಾಡಿ ಡೇಟ್ನ, ಆದ್ದರಿಂದ ಅಲ್ಲಿ ಬಗೆಹರಿಸ್ತೀವಿ ಅಂತ ಅವರು ಹೇಳಿದ್ದಾರೆ. ಹಾಗೂ ಫೋನ್ನಲ್ಲೂ ನಮ್ಮ ಜನರಲ್ ಸೆಕ್ರೆಟರಿ ಹತ್ರ ಮಾತನಾಡಿದರು, ಮಿಸ್ಟರ್ ಅಕ್ರಮ್ ಪಾಷಾ ಅವರು, ವಿಜಯ ಭಾಸ್ಕರ್ ಹತ್ರ.
ಯಾರು?
ಆದ್ದರಿಂದ ನಾವು ಈ ಆಧಾರದ ಮೇಲೆ ಈ ಜಂಟಿ ಆ್ಯಕ್ಷನ್ ಕಮಿಟಿ ಇವಾಗ ಸಭೆ ಸೇರಿತ್ತು. ಸುಮಾರು 5 ಗಂಟೆಯಿಂದ ಎಷ್ಟೊತ್ತವರೆಗೂ ಮೀಟಿಂಗ್ ಮಾಡಿ ನಾವು ಅದರಲ್ಲಿ ಒಂದೇನು ತೀರ್ಮಾನ ತಗೊಂಡ್ವಿ. ನಮ್ಮ ಉದ್ದೇಶ ಏನಿತ್ತು, ಸರ್ಕಾರ ನಮ್ಮನ್ನು ನೆಗ್ಲೆಕ್ಟ್ ಮಾಡಿದೆ ಅಂತ, ನೆಗ್ಲೆಕ್ಟ್ ಮಾಡಿದೆ, ನಮ್ಮ ಬಗ್ಗೆ ಗಮನ ಕೊಟ್ಟಿಲ್ಲ ಅವರು. ಆದರೆ ಅವರು ಗಮನ ಹರಿಸ್ಬೇಕು. ಮತ್ತು ಇನ್ನೊಂದೇನೆಂದರೆ, ಈ 38 ತಿಂಗಳ ಅರಿಯರ್ಸ್ ಏನಿದೆ ನಮ್ಗೆ ಬರಬೇಕಾದ ಹಳೇದು, ಅದು ಸರ್ಕಾರದಿಂದಲೇ ಬರಬೇಕು. ಇವಾಗಲೇ 14 ತಿಂಗಳ ಅರಿಯರ್ಸ್ ಕೊಟ್ಟಿದ್ದಾರೆ ಅವರು, ಕೊಡೋಕೆ ಒಪ್ಪಿದ್ದಾರೆ, ಆ ದುಡ್ಡು ಬಂದಿಲ್ಲ.
ಓಕೆ.
ಸೊ ನ್ಯಾರೋ ಡೌನ್ ಆಗಿದೆ ಇಲ್ಲಿ.
ಓಕೆ.
ಅದರಲ್ಲಿ ಇನ್ನೊಂದಿಷ್ಟು ಅವರು ಸರ್ಕಾರದವರು ಕೊಟ್ಟು ಉಳಿದಿದ್ದನ್ನು 4 ನಿಗಮಗಳು ಹಂಚಿಕೊಂಡ್ರೆ ಅರಿಯರ್ಸ್ ಸಮಸ್ಯೆ ಬಗೆಹರಿಯುತ್ತೆ. ಇನ್ನು 15% ಫೇರ್ ಹೈಕ್ ಕೊಟ್ಟಿದ್ದಾರೆ ಲಾಸ್ಟ್ ಇಯರಿಂದಲೇ, ಅದರಿಂದ ದುಡ್ಡು ಜಾಸ್ತಿ ಬರ್ತಿದೆ. ಮತ್ತು ಈ ಶಕ್ತಿ ಯೋಜನೆ ದುಡ್ಡನ್ನು ಪೂರ್ಣ ಕೊಟ್ಟಿಲ್ಲ, ಪೂರ್ಣ ಕೊಡ್ತಿಲ್ಲ. 3,000 ಕೋಟಿ ರೂಪಾಯಿ ಕೊಡಬೇಕು. ಅವ್ರೇನು ಮಾಡಿದ್ದಾರೆ, ಈ ಗಂಡಸರಿಗೆ ಚಾರ್ಜ್ ಜಾಸ್ತಿ ಮಾಡಿದರು 15%. ಅವ್ರಿಗೆ ಸೀಟ ಸಿಕ್ಕಿಲ್ಲ, ನಿಂತ್ಕೊಂಡು ಹೋಗ್ತಾರೆ, ಆದರೂ 15% ಜಾಸ್ತಿ ಕೊಡ್ತಾರೆ. ಈ ಮಹಿಳೆಯರ ದುಡ್ಡು 15% ಇನ್ಕ್ರೀಸ್ನ ಸರ್ಕಾರ ಕೊಡಬೇಕು, ಅದು ಕೊಡ್ತಾ ಇಲ್ಲ ಅವರು, ಹಳೆ ರೇಟು.
ಹಾ, ಹಳೆ ರೇಟು.
ಇದಕ್ಕೆ ನಾವೇನು ಹೇಳಬೇಕು? ಪ್ರಪಂಚದ ಕಡೆಗೆ ನಾವು ಕೊಡ್ತೀವಿ ಅಂತ ಹೇಳ್ತಾರೆ, ಅಲ್ಲಿ ಆ್ಯಕ್ಚುಲಿ ಕೊಡ್ತಿಲ್ಲ. 3,000 ಕೋಟಿ ಹಾಕುತ್ತಿದೆ ಅದು. ಸೊ ದುಡ್ಡು ಯಾಕೆ ಕೊಡದೇ ಇದ್ರೆ ನಾವು ಸಂಸ್ಥೆ ನಡೆಸೋದು ಹೇಗೆ? ಇಲ್ಲಿ ಮ್ಯಾನೇಜ್ಮೆಂಟು ಯೂನಿಯನ್ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಮ್ಯಾನೇಜ್ಮೆಂಟ್ ನಾವು ಕೊಡಲ್ಲ ಅಂತ ಅವ್ರೇನು ಹೇಳಿಲ್ಲ, ಅಥವಾ ಲಾಸ್ ಆಗಿದೆ ನಿಮ್ಗೆ ಏನ್ರಿ ಕೊಡೋದು ಅಂತ ಎಂದೂ ಅವ್ರು ಹೇಳಿಲ್ಲ.
ಸರಿ.
ಲಾಸಕ್ಕೆ ಕಾರಣ ಇವರೇ, ಸರ್ಕಾರದವರೇ ಕಾರಣ. ಅದಕ್ಕೆ ಸರ್ಕಾರದವ್ರ ನೀತಿ ನಾವು ಜಾರಿ ಮಾಡ್ತಾ ಇದ್ವಿ. ಆದ್ದರಿಂದ the focal point ಏನು, ಚೀಫ್ ಮಿನಿಸ್ಟರೇ, ಸಾರಿಗೆ ಸಚಿವರು ಕೂಡ ಅಲ್ಲ. ಪಾಪ ಅವ್ರೇನು ದುಡ್ಡು ಪ್ರಿಂಟ್ ಮಾಡ್ತಾರೆ, ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ದುಡ್ಡು ಪ್ರಿಂಟ್ ಮಾಡೋದಿಲ್ಲ. So the money has to come from the government. ಇವಾಗ 717 ಕೋಟಿ ಕೊಡೋಕೆ ನೀವು ಒಪ್ಪಿದ ಮೇಲೆ ಇನ್ನೊಂದು 500-600 ಕೋಟಿ ಕೊಡಲಿಕ್ಕೇನು? ಆಮೇಲೆ 1/1/24 ವೇತನ ಹೆಚ್ಚಳ ಏನಿದೆ ಅದು ಸರ್ಕಾರ ಕೊಡಬೇಕಾಗ್ತಿಲ್ಲ, 4 ನಿಗಮಗಳು ಕೊಡ್ತವೆ. ಮತ್ತು ಅವ್ರು ಕೊಡಬೇಕಾ ಶಕ್ತಿ 15% ಇನ್ಕ್ರೀಸ್ ಮಾಡಿ ಕೊಟ್ಬಿಡಿ ದುಡ್ಡಿನೆಲ್ಲ. ಅಲ್ಲಿಗೆ ನಮಗೂ ನಿಮಗೂ ತಕರಾರಿರಲ್ಲ.
ಅಲ್ಲ, ಈಗ ಆಗಸ್ಟ್ 5ರಂದು ಮುಷ್ಕರ, ಬೃಹತ್ ಮುಷ್ಕರ, ಅದಾದ ನಂತರದಲ್ಲಿ ಕೋರ್ಟು ಮಧ್ಯಸ್ಥಿಕೆ ವಹಿಸ್ತು. ಅದಾದ್ಮೇಲೆ ಮತ್ತೆ ಅಕ್ಟೋಬರ್ 15 ತಾರೀಕು ಏನು ಸತ್ಯಾಗ್ರಹ ಮಾಡಬೇಕು ಅಂದ ಕೂಡ್ಲೇನೆ ಸರ್ಕಾರ ಮತ್ತೆ ಈಗ 15 ದಿನದಲ್ಲಿ ಬಗೆಹರಿಸ್ತೀನಿ ಅಂತೇಳಿ ಹೇಳುವಂಥದ್ದು ಏನ್ ಸ್ಟ್ರಾಟಜಿ ಇರ್ಬೋದು ಅಂತ ಹೇಳಿ, ಒಂದು ಕಡೆ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ಹೋರಾಟ, ಇನ್ನೊಂದು ಕಡೆ ಸರ್ಕಾರ ಅಂದ್ರೆ ನಾವು ವ್ಯವಸ್ಥೆ ಮಾಡ್ತೀವಿ, ನಿಮ್ ಸಮಸ್ಯೆ ಆಲಿಸ್ತೀವಿ ಅಂತೇಳಿ, ಸ್ಟ್ರಾಟಜಿ ಏನಿದು ಸರ್ಕಾರದ್ದು ಅಂತ?
ಅಲ್ಲ, first let us understand the High Court decision.
ಹೈಕೋರ್ಟು ಸೆಟ್ಲ್ ಮಾಡಿ ಸರ್ಕಾರಕ್ಕೆ ಹೇಳಿಲ್ಲ, ನೀವು ಮಾತಾಡ್ಕೊಳ್ಳಿ ಅಂತು. ಸೊ ಅವ್ರು ಮಾತಾಡ್ಬೋದು, ಬಿಡ್ಬೋದು. ಬಟ್ ನಮಗೆ ನಿರ್ದೇಶನ ಕೊಡ್ತದೆ, ನೀವು ಮುಷ್ಕರ ಮಾಡಿಕೂಡ್ದು, ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ. ಹೈಕೋರ್ಟ್ ಮನಸ್ಸಿಗೆ 1,17,000 ಕುಟುಂಬಗಳಿಗೆ ತೊಂದರೆ ಆಗಿದೆ ಅಂತ ಬರಲಿಲ್ಲ. ಆರ್ಟಿಕಲ್ 21ನಲ್ಲಿ ಜನಗಳಿಗೆ ತೊಂದರೆ ಆಗಿದೆ. ಆರ್ಟಿಕಲ್ 21 ನಮಗೂ ಅಪ್ಲೈ ಆಗುತ್ತೆ ವರ್ಕರ್ಸ್ಗೆ. ಅದ್ಯಾಕೋ ಕೋರ್ಟ್ ಗಮನಕ್ಕೆ ಬರಲಿಲ್ಲ. ಇರಲಿ, ಬಟ್ ಸ್ಟಿಲ್ ನೀವು ಮಾತಾಡ್ಕೊಳ್ಳಿ ಅಂತ.
ಸರ್ಕಾರದ ಪರವಾಗಿ ಆಯ್ತಾ?
ಇನ್ನೇವೇ ಸರ್ಕಾರದ ಪರವೇನೆ, ನಾವು ಎಂಪ್ಲಾಯೀಸ್ ವಿರುದ್ಧವಾಗಿ ಅಷ್ಟು ಹೇಳಬಲ್ಲೆ. ಅದು ಯಾರ ಪರವಾಗಿ ನಾನು ಹೇಳಲ್ಲ, ಎಂಪ್ಲಾಯೀಸ್ ವಿರುದ್ಧವಾಗಿ ಆಯ್ತದು. It's okay. Strike ಆಗಿದ್ದಿದ್ರೆ ಮೂಗು ಹಿಡಿದ್ರೆ ಬಾಯಿ ಬಿಡ್ತದೆ, ಸರ್ಕಾರ ಕರೆದು ಮಾತಾಡಿರೋದು. ಹಿಂದೆ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಇದ್ದಾಗ 2 ದಿವಸ ಸ್ಟ್ರೈಕ್ ಆಯಿತು. ಆ ಹಿನ್ನೆಲೆ ಅಶೋಕ್ ಅವರೇ ಮಾತುಕತೆ ಮಾಡಿದರು, ಬೆಳಗಿನ ಜಾವದವರೆಗೆ ಸೆಟ್ಲ್ ಮಾಡಿದರು. ಇದೇ ಸಿದ್ದರಾಮಯ್ಯನವರು 2016ರಲ್ಲಿ ಚೀಫ್ ಮಿನಿಸ್ಟರ್ ಆದಾಗ 3 ದಿವಸ ಸ್ಟ್ರೈಕ್ ಆಯಿತು. End of third day he called us, sorted out. ಅದೇ ಅಧಿಕಾರದಲ್ಲಿರೋರಿಗೆ ಈ ಮುಷ್ಕರ ಹೋರಾಟಗಳಿಂದ ನಾವು ಅದನ್ನು ಕರಗಿಸ್ಬೋದೇ ವಿನಃ ಬರೀ ಮಾತುಗಳಲ್ಲಾಗಲ್ಲ. ಬಟ್ ನಮ್ಮ ಉಪವಾಸ ಸತ್ಯಾಗ್ರಹದ ಉದ್ದೇಶ ಏನಿತ್ತು ನಿಜ, ಒಂದು ನಾನು ಒಪ್ಕೋತೀನಿ, 60 ವರ್ಷದಿಂದ ಚಳುವಳಿಗಳಿದ್ದು ಬೇಕಾದಷ್ಟು ಸರ್ಕಾರಗಳನ್ನ ನೋಡಿದ್ದೇನೆ. ಇದು ಒಂದೇ ಸಮಸ್ಯೆ ಅಲ್ಲ, ಸರ್ಕಾರಕ್ಕೆ ಬೇಕಾದಷ್ಟಿದೆ, ಒಪ್ಕೋತೀನಿ ನಾನು ಅದನ್ನು. ಬಟ್ ಅರ್ಧ ಗಂಟೆ ಅವ್ರು ಸ್ಪೇರ್ ಮಾಡ್ಬೋದಾಗಿತ್ತು, ಮಾಡಲಿಲ್ಲ. ಇವಾಗ ಆಲ್ರೈಟ್ ಅವ್ರಿಗೆ ಜ್ಞಾನೋದಯ ಆಯ್ತಪ್ಪ, ನಾವು ಉಪವಾಸ ಮಾಡ್ತೀವಿ ಅಂದಾಗ ಅದಕ್ಕೆ ಏನೇ ಕರೀಲ್ಲ, ನಾನು ಉಪವಾಸ ಮಾಡ್ತೀನಿ ಅನ್ನೋದ ಅದು ಹುಚ್ಚರು ಮಾಡ್ತಾರೆ ಅಷ್ಟೆ. ನಮ್ಮ ಉದ್ದೇಶ ನಾವು ಸುಪೀರಿಯರು, ಸರ್ಕಾರ ಬಗ್ಬಿಡಿತೀವಿ ಅನ್ನೋ ಆ ಭಾಷೆ ನಾವು ಉಪಯೋಗಿಸೇ ಇಲ್ಲ. ಸರ್ಕಾರಕ್ಕೆ ಇವತ್ತು ನಾವೇನು ಮನವಿ ಮಾಡಿದ್ದೀವಿ ಅಂದರೆ, ನೀವೇನು ಹೇಳಿದ್ರು ಅದಂತೆ ಕರೀರಿ, 15 ದಿವಸ ಫಿಕ್ಸ್ ಮಾಡಿ ಸೆಟ್ಲ್ ಮಾಡಿ ಅಂತ.
Yes, okay sir. ಇನ್ನ ಸಾರಿಗೆ ನೌಕರರ ಬೇಡಿಕೆ ಈಡೇರುವಂತಹ ನಿಟ್ಟಿನಲ್ಲಿ ಇನ್ನ ಸಮೀಪ ಇದೆ, ನ್ಯಾಯ ಸಿಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಈಗ 15 ದಿನದಲ್ಲಿ ಏನು ಕರೆದು ಮಾತಾಡ್ತೀನಿ ಅಂತ ಹೇಳ್ತಿದ್ದಾರೆ. ದಿನ ಏನಾದ್ರೂ ನಿಗದಿ ಮಾಡಿದಾರಾ ಅಥವಾ ಹೇಗೆ ದಿನಾಂಕ ನಿಗದಿ ಆಗಿದೆಯಾ?
ಇಲ್ಲ ಇಲ್ಲ, 15 ದಿವಸದಲ್ಲಿ ನೆಕ್ಸ್ಟ್ ಮೀಟಿಂಗ್ ದಿನಾಂಕ ಫಿಕ್ಸ್ ಮಾಡ್ತೀವಿ ಅಂತ, 15 ದಿವಸ ಸೆಟ್ಲ್ ಮಾಡ್ತೀವಿ ಅಂತಲ್ಲ. ಇವಾಗ ನಾನು ಒಂದು ಒಪ್ಕೋತೀನಿ, ಅಂತ ಬ್ಯಾಂಕ್ಗಳಲ್ಲಿ ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳು 10-10 ಲಕ್ಷ ಜನ ಇರ್ತಾರೆ, 3-4 ವರ್ಷ ಮಾತುಕತೆ ಆಗುತ್ತೆ, ಬಟ್ ಅರಿಯರ್ಸ್ ಬರುತ್ತಲ್ಲಿ. ಅದರಿಂದ ನಾವು ನೋಡಿದ್ದೀವಿ, ಇದು is not a straight way, zigzag ಇದು. ಇವಾಗ ಏನೋ ಫಸ್ಟು ನೋಡ್ತೀನಿ ಅಂದರು, ಆಮೇಲೆ ನಿಮ್ಗೆ ಕೊಡಬೇಕಾದ್ದಿಲ್ಲ ಅಂದರು, ಸ್ಟ್ರೈಕ್ ಹಿಂದಿನ ದಿವಸ ಕರೆದುಬಿಟ್ಟಿಲ್ಲ 718 ಕೋಟಿ ಕೊಡ್ತೀವಿ ಅಂದರು. These are all bargaining tactics of the government. And ನಾವು ಪಳಗಿದ್ದೀವಿ ಇದರಲ್ಲಿ, ನಮಗೆ ಬೇಸರ ಏನಿಲ್ಲ. 15 ದಿವಸ ಕಾಯ್ತಾ ಕಾಯ್ತಾ ತಡ ಇದ್ದೀವಿ. ಉದ್ದೇಶ ನಮ್ಮನ್ನು ನೀವು ನೆಗ್ಲೆಕ್ಟ್ ಮಾಡಿದರೆ ಸಿದ್ದರಾಮಯ್ಯವರೇ, ನೀವು ಜುಗ್ರಾಮಯ್ಯನವ್ರು ಆಗಬೇಡಿ, ದುಡಿದ ಕೆಲಸ ಮಾಡ್ತಿದ್ದೀವಿ, ನಿಮ್ಮ ಸರ್ಕಾರಕ್ಕೆ ಒಳ್ಳೆ ಹೆಸರು ತಂದಿದ್ದೀವಿ, ಕರೆದು ಮಾತಾಡಿ ಅಂತ ನಾವು ಹೇಳ್ತಿರೋದು. ಮಾತಾಡಿ ಸೆಟ್ಲ್ ಮಾಡ್ಬೇಕಿದನ್ನು. ಇವಾಗ ಕರಿತೀವಿ ಮಾತಾಡ್ತೀವಿ ಅಂತ ಹೇಳಿದ ಮೇಲೆ ಇನ್ನೂ ಉಪವಾಸ ಮಾಡ್ತೀವಿ ಅನ್ನೋದು ಅರ್ಥವಿಲ್ಲ, ಆ ದಡ್ಡತನ ಅದು. ಆದ್ದರಿಂದ ನಾವು ಒಂದು ನಮ್ಮ ಶಕ್ತಿ ಬಗ್ಗೆ ನಮ್ಮ ನಂಬಿಕೆ ಇದೆ, ನಾವು ನ್ಯಾಯಕ್ಕೋಸ್ಕರ ಹೋರಾಡ್ತೀವಿ ಅನ್ನುವಂಥ ನಂಬಿಕೆ ಇದೆ, ಮತ್ತು ಸಾರಿಗೆ ನಿಗಮಗಳ ಜನ ನಮ್ಮ ಜೊತೆ ಇದ್ದಾರೆ ಅನ್ನೋ ನಂಬಿಕೆಯಿಂದ ನಾವು ಮುಂದೆ ಹೋಗ್ತಾ ಇದ್ದೀವಿ. ಅಥವಾ ಇವತ್ತು ಅಧಿಕಾರಿಗಳು ನಮಗೇನೋ ಕೊಟ್ಬಿಟ್ಟು ದುಡ್ಡು ಉಳಿಸಿ ಇವತ್ತು ಮನೆಗೆ ತೊಗೊಂಡು ಹೋಗ್ಬೇಕಾದಿಲ್ಲ, ಅವ್ರಿಗೂ ಬರುತ್ತೆ. MDಗಳಿಗೆ ಬಿಟ್ಟು ಬೇರೆ ಎಲ್ರಿಗೂ ದುಡ್ಡು ಬರುತ್ತೆ. ದೇರ್ಫೋರ್ ನಾವು ತಾಳ್ಮೆಯಿಂದ 15 ದಿವಸ ಕಾಯ್ಲಿಕ್ಕೆ ತಯಾರಿದ್ದೀವಿ. ಮತ್ತು ಆ ಪತ್ರಕ್ಕೆ ಗೌರವ ಕೊಟ್ಟು ನಾವು ಇವತ್ತು ನಮ್ಮ ಹೋರಾಟವನ್ನು ಮುಂದೆ ಹಾಕಿದ್ವಿ. ನಾವು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳು ಕೇಳ್ಕೊಳ್ಳೋದು, ದಯವಿಟ್ಟು ನಾವು ಕೊಟ್ಟಿರೋ ಗೌರವವನ್ನು ಉಳಿಸ್ಕೊಳ್ಳಿ, ಮತ್ತೆ ಟೆಂಟ್ ಹಾಕಕ್ಕೆ ನಮ್ಗೆ ಬಿಡಬೇಡಿ.
ಎಸ್, ಧನ್ಯವಾದಗಳು.
Thank you.
ಇದಿಷ್ಟು ananth subbarao ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.